ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ 5 T20 ಸರಣಿ ಪಂದ್ಯಗಳು ಯಾವ ಆ್ಯಪ್ನಲ್ಲಿ ಬ್ರಾಡ್ಕಾಸ್ಟ್ ಆಗಲಿವೆ ಮತ್ತು ನೀವು ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳುವ ಅವಶ್ಯಕತೆ ಇರುತ್ತಾ ಅಥವಾ ಫ್ರೀಯಾಗಿ ಪಂದ್ಯಗಳನ್ನು ನೋಡಬಹುದಾ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಜೊತೆಗೆ ನೀವು ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಬೇಕಾದ ಅವಶ್ಯಕತೆ ಬಂದಲ್ಲಿ ನೀವು ಯಾವ ರೀತಿಯಾಗಿ ಪಂದ್ಯಗಳನ್ನು ಫ್ರೀಯಾಗಿ ನೋಡಬಹುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ 5 T20 ಪಂದ್ಯಗಳ ಸರಣಿಯು ಇದೇ ಜನವರಿ 22ರಿಂದ ಪ್ರಾರಂಭಗೊಳ್ಳಲಿದೆ. ಭಾರತ ಮತ್ತು ಇಂಗ್ಲೆಂಡ್ ತಂಡಗಳು ಜನವರಿ 22ನೇ ದಿನಾಂಕದಂದು ಮೊಟ್ಟ ಮೊದಲ ಪಂದ್ಯವನ್ನು ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ಭಾರತೀಯ ಕಾಲಮಾನದ ಪ್ರಕಾರ ಸಂಜೆ 7 ಗಂಟೆಗೆ ಪ್ರಾರಂಭಿಸಲಿವೆ ಮತ್ತು ಕೊನೆಯ T20 ಪಂದ್ಯವನ್ನು ಫೆಬ್ರವರಿ 2ನೇ ದಿನಾಂಕದಂದು ಆಡುವ ಮೂಲಕ 5 T20 ಸರಣಿ ಪಂದ್ಯಗಳನ್ನು ಮುಕ್ತಾಯಗೊಳಿಸಲಿವೆ ಅಂತಲೇ ಹೇಳಬಹುದು. ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ ಈ 5 T20 ಸರಣಿ ಪಂದ್ಯಗಳನ್ನು ನೀವು ಯಾವ ಆ್ಯಪ್ನಲ್ಲಿ ಲೈವ್ ಆಗಿ ಪಂದ್ಯಗಳನ್ನು ನೋಡಬಹುದು ಎನ್ನುವುದನ್ನು ತಿಳಿಯುವುದಾದರೆ, ಟಿವಿಯಲ್ಲಿ ನೀವು ಪಂದ್ಯಗಳನ್ನು ನೋಡುವುದಾದರೆ ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ನಲ್ಲಿ ನಿಮಗೆ ಲೈವ್ ಪಂದ್ಯಗಳು ಸಿಗುತ್ತೆ ಮತ್ತು ಮೊಬೈಲ್ನಲ್ಲಿ ನೀವು ಆ್ಯಪನ್ನು ಬಳಸಿಕೊಂಡು ಲೈವ್ ಪಂದ್ಯಗಳನ್ನು ನೋಡಲು ಬಯಸುವುದಾದರೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನಲ್ಲಿ ಲೈವ್ ಪಂದ್ಯಾವಳಿಗಳು ನಡೆಯಲಿವೆ ಅಂತಲೇ ಹೇಳಬಹುದು. ಆದರೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಅವರು ನೀವು ಲೈವ್ ಪಂದ್ಯಾವಳಿಗಳನ್ನು ನೋಡಬೇಕಾದಲ್ಲಿ ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಬೇಕಾ ಅಥವಾ ಬೇಡವಾ ಎನ್ನುವುದರ ಬಗ್ಗೆ ಸ್ಪಷ್ಟನೆಯನ್ನು ನೀಡಿಲ್ಲ. ಒಂದು ವೇಳೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನಲ್ಲಿ ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಬೇಕಾದ ಅವಶ್ಯಕತೆ ಬಂದಲ್ಲಿ ನೀವು ಕ್ರಿಕ್ಫೈ TV ಎನ್ನುವಂಥ APK ಆ್ಯಪನ್ನು ಬಳಸಿಕೊಂಡು ಭಾರತ ಮತ್ತು ಇಂಗ್ಲೆಂಡ್ ತಂಡಗಳ ನಡುವಿನ 5 T20 ಸರಣಿ ಪಂದ್ಯಗಳನ್ನು ಲೈವ್ ಆಗಿ ಫ್ರೀಯಾಗಿ ನೋಡಬಹುದು ಅಂತಲೇ ಹೇಳಬಹುದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.